prayagraj ಗೆ ತೆರಳುತ್ತಾ ಇದ್ದ ರೈಲಿನ ಮೇಲೆ ಕಲ್ಲು ತೂರಾಟ ಆಗಿದೆ. ನಿಂತಿದ್ದ ರೈಲಿನ ಮೇಲೆ ಕಲ್ಲು ತೂರಿ ಪುಂಡರ ಅಟ್ಟಹಾಸ. mahakumbh ಮೇಳಕ್ಕೆ ಭಕ್ತರು ರೈಲಿನ ಮೂಲಕ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಇದೀಗ ಭಕ್ತರಿದ್ದ ರೈಲಿನ ಮೇಲೆ ಕಲ್ಲು ತೂರಿದ್ದಾರೆ ಪುಂಡರು. ಝಾನ್ಸಿ ನಿಲ್ದಾಣದಲ್ಲಿ ರೈಲಿನ ಬಾಗಿಲು ತೆರೆಯುವಂತೆ ಗಲಾಟೆ ಮಾಡಿದ್ದಾರೆ. ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆಯಲ್ಲಿ ರೈಲಿನ ಮೇಲೆ ದಾಳಿಯಾಗಿದೆ. ನಿಂತಿದ್ದ ರೈಲಿಗೆ ಕಲ್ಲನ್ನ ಎಸೆದು ಅಟ್ಟಹಾಸ ಮೆರೆದಿದ್ದಾರೆ ಪುಂಡರು. ಸಾಮಾಜಿಕ ಜಾಲತಾಣದಲ್ಲಿ ದಾಳಿಯ ವಿಡಿಯೋ ಭಾರಿ ವೈರಲ್ ಆಗ್ತಿದೆ. ಭಾರೀ ಸಂಖ್ಯೆಯಲ್ಲಿ ಕುಂಭಮೇಳಕ್ಕೆ ಭಕ್ತರ ದಂಡು ಬರ್ತಿದ್ದಾರೆ. ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಆಗುವಂತಹ ಬಹಳ ವಿಶೇಷ ಒಂದು ಐತಿಹಾಸಿಕ ಕ್ಷಣ ಅಂತಂದ್ರೆ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ mahakumbh ಮೇಳ. ಏನು ಪ್ರಯಾಗ್ರಾಜ್ಗೆ ತೆರಳುತ್ತಾ ಇದ್ದಂತಹ ರೈಲಿನ ಮೇಲೆ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ. ಅಂದ್ರೆ ನಿಂತಿದ್ದಂತಹ ರೈಲಿನ ಮೇಲೆ ಕಲ್ಲನ್ನ ತೂರಿ ಪುಂಡರು ಅಟ್ಟಹಾಸವನ್ನ ಮೆರೆದಿದ್ದಾರೆ. mahakumbh ಮೇಳಕ್ಕೆ ಹೋಗಬೇಕು, ಭಾಗಿಯಾಗಬೇಕು ಅಂತ ಭಕ್ತರು ರೈಲಿನ ಮೂಲಕ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಇದೀಗ ಭಕ್ತರಿದ್ದಂತಹ ರೈಲಿನ ಮೇಲೆ ಕಲ್ಲನ್ನ ತೂರಿದ್ದಾರೆ. ಇದು ನಡೆದಿರುವಂತದ್ದು ಝಾನ್ಸಿ ನಿಲ್ದಾಣದಲ್ಲಿ. ರೈಲಿನ ಬಾಗಿಲನ್ನ ತೆರೆಯುವಂತೆ ದೊಡ್ಡ ಗಲಾಟೆಯನ್ನ ಮಾಡಿದ್ದಾರೆ. ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆಯಲ್ಲಿ ಇಂಥದ್ದೊಂದು ದಾಳಿ ಆಗಿರುವಂಥದ್ದು. ಎಲ್ಲರೂ ಕೂಡ ಪ್ರಯಾಗ್ರಾಜ್ಗೆ ತೆರಳುತ್ತಾ ಇದ್ರು, ಭಕ್ತರಿದ್ರು.
ಭಕ್ತರೆಲ್ಲರೂ ಕೂಡ ಪ್ರಯಾಗ್ರಾಜ್ಗೆ ಹೋಗಬೇಕು, ಅಲ್ಲಿ ದರ್ಶನವನ್ನ ಪಡಿಬೇಕು, ಗಂಗಾ ಸ್ನಾನ ಮಾಡಬೇಕು ಅಂತ ಎಲ್ಲರೂ ಕೂಡ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಆದ್ರೆ ದಿಢೀರಂತ ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆಯಲ್ಲಿ ರೈಲಿನ ಮೇಲೆ ಇಂಥದ್ದೊಂದು ದಾಳಿ ನಡೆದಿದೆ. ಸದ್ಯ ಈ ದಾಳಿ ಮಾಡಿರುವಂತಹ ವಿಡಿಯೋ ಏನಿದೆಯಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಭಾರೀ ಸಂಖ್ಯೆಯಲ್ಲಿ ಕುಂಭಮೇಳಕ್ಕೆ ಭಕ್ತರು ಹೋಗ್ತಾ ಇದ್ದಾರೆ. ದೇಶ ಬಿಡಿ ಜಗತ್ತಿನಾದ್ಯಂತ ಕುಂಭಮೇಳವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತ ಸಾಗರವೇ ಬರ್ತಿದ್ದಾರೆ. ಇದೇ ಹೊತ್ನಲ್ಲಿ ಭಾರೀ ಸಂಖ್ಯೆಯಲ್ಲಿ ಕುಂಭಮೇಳಕ್ಕೆ ಭಕ್ತರು ಹೋಗ್ತಿರುವಂತಹ ಹೊತ್ನಲ್ಲಿ ಝಾನ್ಸಿ ನಿಲ್ದಾಣದಲ್ಲಿ ನಿಂತಿದ್ದಂತಹ ರೈಲಿನ ಬಾಗಿಲನ್ನ ತೆರೆಯುವಂತೆ ಗಲಾಟೆ ಮಾಡಿದ್ದಾರೆ. ಕಲ್ಲನ್ನ ತೂರಿ ಅಟ್ಟಹಾಸವನ್ನ ಮೆರೆದಿದ್ದಾರೆ ಪುಂಡರು. ಈ ಮೂಲಕ ಅಲ್ಲಿದ್ದಂತಹ ಎಲ್ಲರೂ ಕೂಡ ಗಾಬರಿ ಆಗ್ಬಿಟ್ರು. ಒಂದೇ ಕ್ಷಣ ಏನಾಗ್ತಿದ್ಯಪ್ಪ ಅತ್ತ ಪ್ರಯಾಣವನ್ನ ಬೆಳೆಸ್ತಾ ಇತ್ತು, ರೈಲು ನಿಂತಿತ್ತು. ಇದು ನಡೆದಿರೋದು ಝಾನ್ಸಿ ನಿಲ್ದಾಣದಲ್ಲಿ. ರೈಲಿನ ಬಾಗಿಲು ತೆಗಿಬೇಕು ಅಂತ ಏಕಾಏಕಿಯಾಗಿ ಕಲ್ಲು ತೂರಾಟಕ್ಕೆ ಮುಂದಾಗಿದ್ರು ಈ ಪುಂಡರು. ಇನ್ನು ಇವೆಲ್ಲ ವಿಡಿಯೋ ಏನು ನಡೀತಾ ಇದೆಯಲ್ಲ, ಇದನ್ನ ಒಬ್ಬರು ರೆಕಾರ್ಡ್ ಮಾಡಿದ್ರು. ಸದ್ಯ ಈ ವಿಡಿಯೋಗಳೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈ ಮೂಲಕವಾಗಿ ಯಪ್ಪ ಏನ್ ಆಗ್ತಿದೆ ಹಾಗಾದ್ರೆ ಅತ್ತ ದೇವರನ್ನು ನೋಡಬೇಕು, ಭಾಗಿಯಾಗಬೇಕು ಅಂತ ಭಕ್ತರು ಹೋಗ್ತಿದ್ರೆ ಪುಂಡರು ಕಲ್ಲನ್ನ ತೂರುವುದರ ಮೂಲಕವಾಗಿ ಅಟ್ಟಹಾಸವನ್ನ ಮೆರೆದಿದ್ದಾರೆ.